ನಮಸ್ಕಾರ ವೀಕ್ಷಕರೇ, mannina maga ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನ್ ಸಿಂಧೂರ. ನಿಮ್ಮೆಲ್ರಿಗೂ ಗೊತ್ತೇ ಇದೆ, ಪವರ್ ಟಿವಿ mannina maga ಕಾರ್ಯಕ್ರಮದ ಮೂಲಕ ನಾಡಿನ ಯಶಸ್ವಿ ಆಧುನಿಕ ಮಾದರಿ ವಿಶೇಷ ಕೃಷಿಗಳಲ್ಲಿ ತೊಡಗಿಸ್ಕೊಂಡಿರುವಂತಹ ಕೃಷಿಕರನ್ನ ನಿಮ್ಗೆ ಪರಿಚಯಿಸ್ತಾ ಬರ್ತಾ ಇದೀವಿ. ಆದ್ರೆ ಈ ಸಂಚಿಕೆ ಇದೆಯಲ್ಲ, ಈ ಸಂಚಿಕೆ ಬಹಳ ವಿಶೇಷ. ಯಾಕಂದ್ರೆ ಈ ಸಂಚಿಕೆಯಲ್ಲಿ ಕೇವಲ ವಿಶೇಷ ಕೃಷಿ ಪದ್ಧತಿ ಬಗ್ಗೆ ಮಾತ್ರ ಅಲ್ಲ, ಮನುಷ್ಯ ಹೀಗೂ ಕೂಡ ಜೀವನವನ್ನ ಈ ಕಾಲದಲ್ಲಿ ನಡೆಸಬಹುದಾ ಅನ್ನುವಂಥ ರೀತಿಗೆ ಒಂದು ಉದಾಹರಣೆಯಾಗಿರುವಂಥ ಒಬ್ಬ ವಿಶೇಷ ವ್ಯಕ್ತಿಯನ್ನ ಕೂಡ ನಿಮಗ್ ಪರಿಚಯ ಮಾಡಿಸ್ತೀನಿ. ಯಾಕಂದ್ರೆ ನಾನು ಇವತ್ತು ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನ ಐಕಾಂತಿಕ ಹೆಸರಿನ ತೋಟದಲ್ಲಿದ್ದೀನಿ.
ಹೆಸರು ಶ್ರೀ ರಾಘವ, ಊರು ದಾವಣಗೆರೆ ಜಿಲ್ಲೆ ಹರಿಹರ, ವೃತ್ತಿ ಸಮಗ್ರ ಕೃಷಿ, ವಿದ್ಯಾಭ್ಯಾಸ MBA ಪದವೀಧರ.
ಇವರು ಒಂಥರ ಆಧುನಿಕ ಕಾಲದ ಋಷಿ ಇದ್ದ ಹಾಗೆ. ಇವರ ಜಮೀನಿಗೆ ಮನೆಗೆ ಹೋದ್ರೆ ನಮಗೆ ಒಂದು ರೀತಿಯಲ್ಲಿ ಋಷ್ಯಾಶ್ರಮಕ್ಕೆ ಹೋದ ಫೀಲ್ ಬರುತ್ತೆ. ಹಾಗಂತ ಇವರೇನು ಋಷಿ ಮುನಿಯೂ ಅಲ್ಲ, ಸಾಧು ಸಂತರೂ ಅಲ್ಲ. ಆದರೂ ಗಾಂಧೀಜಿಯವರ ಸರಳ ಜೀವನ ಕ್ರಮವನ್ನ ಅನುಸರಿಸಿ ಬದುಕುತ್ತಿರುವ ಒಬ್ಬ ಅದ್ಭುತ ವ್ಯಕ್ತಿತ್ವದ ಕೃಷಿಕ ಇವರು. ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನ ರಾಘವ್ MBA ಪದವೀಧರ. ಇವರು ಮನಸ್ಸು ಮಾಡಿದ್ರೆ ಯಾವುದಾದರೂ ಖಾಸಗಿ ಸಂಸ್ಥೆಯಲ್ಲಿ ಕೆಲಸಕ್ಕೆ ಸೇರಿಕೊಂಡು ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಂಡು ಹಾಯಾಗಿರಬಹುದಿತ್ತು. ಆದರೆ ಮಣ್ಣಿನ ಬಗೆಗಿನ ಸೆಳೆತ ಇವರನ್ನು ಹಾಗಾಗಲು ಬಿಡ್ಲೇ ಇಲ್ಲ. ನೀವು ರಾಘವ ಅವರ ಮನೆಗೆ ಹೋದ್ರೆ ಯಾವುದೋ ಒಂದು ಋಷ್ಯಾಶ್ರಮಕ್ಕೆ ಬಂದಿರೋ ಅನುಭವ ಕಾಡುತ್ತೆ. ಹಳೆಯ ಕಾಲದಲ್ಲಿ ಗ್ರಾಮಗಳಲ್ಲಿ ಇರುತ್ತಿದ್ದ ಮಣ್ಣಿನ ಗೋಡೆಯ ಮನೆಗಳು, ಅದೇ ರೀತಿಯ ಮನೆ, ಜೊತೆಗೆ ಮನೆಯ ಸಮೀಪದಲ್ಲೇ ಇರುವ ಬಾವಿ. ಈ ಬಾವಿಯ ನೀರನ್ನೇ ಕುಡಿಯೋದಕ್ಕೆ, ಅಡುಗೆ ಮಾಡೋದಕ್ಕೆ ಎಲ್ಲದಕ್ಕೂ ಬಳಕೆ ಮಾಡ್ತಾರೆ. ಇವರ ಇಡೀ ಕುಟುಂಬದಲ್ಲಿ ಹುಡುಕಿದರೂ ಯಾವುದೇ ಕೃತಕವಾದ ವಸ್ತು ಸಿಗೋದೇ ಇಲ್ಲ. ತಾವೇ ಹತ್ತಿಯಿಂದ ನೂಲು ನೇಯ್ದು ಅದರಿಂದ ತಯಾರಿಸಿದ ಹತ್ತಿಯ ಬಟ್ಟೆಯನ್ನೇ ಧರಿಸುತ್ತಾರೆ. ಮನೆಗೆ ಬೇಕಾದ ದವಸ, ಧಾನ್ಯ, ಹಣ್ಣು, ತರಕಾರಿ ಎಲ್ಲವನ್ನು ತಾವೇ ಬೆಳೆದುಕೊಳ್ತಾರೆ. ಅಂದಹಾಗೆ ತಮ್ಮ ಇಬ್ಬರು ಮಕ್ಕಳನ್ನು ಅವರು ಯಾವುದೇ ಶಾಲೆಗೆ ಸೇರಿಸಿಲ್ಲ. ಮನೆಯೇ ಪಾಠಶಾಲೆ, ನಿಸರ್ಗವೇ ಗುರು, ಕೃಷಿ ಸೇರಿದಂತೆ ಜೀವನದ ಅನುಭವವೇ ಪಾಠ ಎಂಬಂತೆ ಬೆಳೆಸುತ್ತಿದ್ದಾರೆ. ಇದನ್ನೆಲ್ಲ ನೋಡ್ತಿದ್ರೆ ತ್ರೇತಾಯುಗದಲ್ಲಿ ವನವಾಸದಲ್ಲಿ ಪರ್ಣ ಕುಟೀರವನ್ನ ಕಟ್ಟಿಕೊಂಡು ಪತ್ನಿ ಜಾನಕಿಯೊಂದಿಗೆ ವಾಸಿಸುತ್ತಿದ್ದ ಆ ರಾಘವನೇ ಇಲ್ಲಿ ಮರುಹುಟ್ಟು ಪಡೆದಿದ್ದಾನೇನೋ ಅಂತ ಅನ್ಸಿಬಿಡುತ್ತೆ. ರಾಘವ ಕೂಡ ತನ್ನ ಜಮೀನಿನಲ್ಲಿ ಸಹಜ ಕೃಷಿ ಪದ್ಧತಿಯನ್ನೇ ಅನುಸರಿಸುತ್ತಿದ್ದಾರೆ. 25 ವರ್ಷದ ಹಿಂದೆ ಜಪಾನಿನ ಮಸುವಾ ಫುಕುವೋಕಾ ಕೃಷಿ ಪದ್ಧತಿಯನ್ನ ಇವರು ಗಮನಿಸಿದ್ರು. ಪ್ರಕೃತಿಯಲ್ಲಿ ಜೈವಿಕ ವೃತ್ತವಿದೆ. ಯಾವುದು ಕೂಡ ಅತಿಯಾಗದಂತೆ, ಯಾವುದು ಹೊರೆಯಾಗದಂತೆ ನಿಸರ್ಗವೇ ನಿರ್ವಹಿಸುತ್ತದೆ.
ಗಿಡ ಮರಗಳು ಅಷ್ಟೇ, ನೈಸರ್ಗಿಕವಾಗಿ ತಾವಾಗಿಯೇ ಬೆಳೆಯಲು ಬಿಟ್ಟರೆ ಅವು ಭೂಮಿಯಲ್ಲಿನ ಪೋಷಕಾಂಶಗಳನ್ನ ಪಡೆದು ಸಮೃದ್ಧವಾಗಿ ಬೆಳೆಯುತ್ತೆ. ಅಲ್ಲದೆ ಹೆಚ್ಚಿನ ಇಳುವರಿಯನ್ನು ಕೊಡುತ್ತೆ ಅನ್ನೋದನ್ನ ರಾಘವ ತಮ್ಮ ಜಮೀನಿನಲ್ಲಿ ಸಾಧಿಸಿ ತೋರಿಸಿದ್ದಾರೆ. ಈ ನಿಸರ್ಗದತ್ತವಾದ ಕೃಷಿ ಪದ್ಧತಿಯನ್ನ ಅಳವಡಿಸಿಕೊಂಡು ವಾರ್ಷಿಕ 30ರಿಂದ 40 ಲಕ್ಷ ಆದಾಯ ಗಳಿಸುತ್ತಿದ್ದಾರೆ. ಇದಕ್ಕಿಂತ ಇನ್ನೇನ್ ಬೇಕು? ಇಂಥ ಸಹಜ ಸರಳ ಕೃಷಿಕನನ್ನ ಪರಿಚಯಿಸೋದಕ್ಕೆ ಹೆಮ್ಮೆ ಅನಿಸ್ತಿದೆ.
ಸಹಜ ಕೃಷಿ ಅಂದ್ರೆ ಏನು, ಅದಕ್ಕೆ ಏನಾದ್ರೂ ಕೊಡ್ಬೇಕಾ, ಏನಾದ್ರೂ ಹೊರಗಿಂದ ತಂದು ಹಾಕಬೇಕಾ, ಅದು ಯಾವ ತರ ಅನ್ನೋದ್ರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಈ ಸಂಚಿಕೆಯಲ್ಲಿ ನೀಡ್ತೀವಿ. ಬನ್ನಿ, ನಮ್ ಜೊತೆಗೆ ಆ ವಿಶೇಷ ವ್ಯಕ್ತಿ ಅಂತ ಹೇಳಿದ್ನಲ್ಲ, ರಾಘವ್ ಅವರಿದ್ದಾರೆ, ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ತೀನಿ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇಷ್ಟು ಮಟ್ಟಿಗೆ ಪ್ರಾಕ್ಟಿಕಲ್ ಆಗಿ ಲೈಫ್ ಲೀಡ್ ಮಾಡೋರು ಇರ್ತಾರಾ ಅಂತ ಒಂದೇನಾದ್ರು ಪ್ರಶ್ನೆ ಇದೆ ಅಂತಂದ್ರೆ ಅದು ಇವತ್ತಿಗೆ ನನಗೆ ಅದಕ್ಕೆ ಉತ್ತರ ಸಿಕ್ಬಿಟ್ಟಿದೆ. ಎಸ್, ಇರ್ತಾರೆ ಅಂತ ಗೊತ್ತಾಗಿದೆ ನನಗೆ. ಸೊ ಏನ್ ಹೇಳ್ತೀರಿ ಸರ್, ನಿಮ್ ಬಗ್ಗೆ ನಂಗೊಂದು ಪರಿಚಯ ಮಾಡ್ಕೊಡಿ ನಮ್ಮ ವೀಕ್ಷಕರಿಗೆ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ರಾಘವ. ನಾನು 96ನೇ ಇಸ್ವಿಯಲ್ಲಿ ಈ ಕೃಷಿ ನೋಡ್ಕೊಳ್ಳೋದು ನಮ್ಮ ಕುಟುಂಬದಲ್ಲಿ ನನ್ನ ಮೇಲೆ ಜವಾಬ್ದಾರಿ ಅವಾಗ ಬಿತ್ತು. ಅನಿವಾರ್ಯವಾಗಿ ತಗೊಂಡು ಅವಾಗಿಂದ ಪ್ರಾರಂಭ ಮಾಡಿಕೊಂಡು, ಅದ್ರ ಮುಂಚೆ ನಾನು ಹೊರಗಡೆ ಓದ್ಕೊತಾ ಇದ್ರು ಕೃಷಿಗೂ ನನಗೂ ಸಂಬಂಧ ಇಲ್ದಂಗೆ ಓದ್ತಾ ಇದ್ದೆ. 96ರಿಂದ ಇದು ಜವಾಬ್ದಾರಿ ಬಿದ್ದ ಮೇಲೆ ನನ್ನ ಅದೃಷ್ಟ ಏನಂದ್ರೆ ಒಂದು 2-3 ತಿಂಗಳಲ್ಲೇ ಒಂದು ಸಹಜ ಕೃಷಿ ಇದು ಒಂದು ಕಾರ್ಯಾಗಾರ ಅಟೆಂಡ್ ಆಗಿದ್ದೆ. ಅಲ್ಲಿ ಈ ಥರ ರಾಸಾಯನಿಕ ಕೃಷಿಯಿಂದ ಆಗ್ತಿರೋ ಸಮಸ್ಯೆಗಳು, ಅನಾಹುತಗಳು ಏನನ್ನೋದು ಅಲ್ಲಿ ಹೇಳ್ಕೊಟ್ರು. ಸಹಜ ಕೃಷಿ ಬಗ್ಗೆನೂ ಪರಿಚಯ ಮಾಡಿಕೊಟ್ರು. ಆವಾಗಿಂದ ನೇರವಾಗಿ ಅದು ಪ್ರೇರಣೆ ಆಗಿ ಅದನ್ನೇ ಮಾಡಲಿಕ್ಕೆ ಶುರು ಮಾಡಿದೆ. ಅದನ್ನು ಮಾಡ್ಕೊತ ಸಹಜ ಕೃಷಿ ಅಂದರೆ ಬರೇ ಸಸಿ ಬೆಳೆಯೋದು, ಬೆಳೆ ಬೆಳೆಯೋದು ಅಷ್ಟೇ ಅಲ್ಲ, ನಮ್ಮ ಬದುಕು ಸಹಜವಾಗಿರ್ಬೇಕು, ಅವಾಗ ಅದು ಪರಿಪೂರ್ಣ ಆಕತಿ. ಅದರಲ್ಲಿ ಭಾಗವಾಗಿ ನಾನು ಅನೇಕ ವಿಷಯ ವಿಚಾರಗಳು ಪರಿಚಯ ಆಗ್ತಾ ಹೋದಂಗೆಲ್ಲ ಒಂದೊಂದೇ ಅದ್ರ ಬಗ್ಗೆ ಅಧ್ಯಯನ ಮಾಡಿ ಅದು ಆಳವಾಗಿ ಎಲ್ಲ ತಿಳ್ಕೊಂಡ್ಮೇಲೆ ಅದು ಚೆನ್ನಾಗೈತಿ ಅಂತ ನಿರ್ಧಾರಕ್ಕೆ ಬಂದ್ಮೇಲೆ ಅದನ್ನ ಅಳವಡಿಸ್ಕೊಂತ ಬರ್ತಾ ಇದೀವಿ. ಈ ಥರ ಒಂದೊಂದೇ ಅಳವಡಿಸ್ಕೊಂತ ಈಗ ಈ ಹಂತಕ್ಕೆ ನಾವು ತಲುಪಿದೀವಿ. ರೈತರು ಯಾರು ತಮ್ಮ ಮಕ್ಕಳಿಗೆ ರೈತರಾಗಿ ಮುಂದುವರ್ಸೋದು ಯಾರು ಅದು ಸೂಚನೆನೂ ಮಾಡಲ್ಲ, ಪ್ರೋತ್ಸಾಹಿಸೋದಿಲ್ಲ. ಸಿಟಿಗೆ ಸೇರಿ ಒಂದು ಪ್ಯೂನ್ ಕೆಲಸ ಆದ್ರೂ ಮಾಡು, ಇದು ಬೇಡ ಅಂತಂದು ಹೇಳೋ ಪರಿಸ್ಥಿತಿ ಸಾಮಾನ್ಯ ಹೆಚ್ಚಿನ ಜನ ರೈತರದ್ದು ಅನುಭವ ನಾವು ನೋಡ್ತಾ ಇದ್ದೀವಿ. ಆದ್ರೆ ವಾಸ್ತವ ಏನಂತಂದ್ರೆ ಅಲ್ಲಿ ರೈತರದ್ದು ಕೆಲಸ ಅಷ್ಟು ಕಷ್ಟ ಅನ್ನೋದು ಅದು ನಿಜ ಇಲ್ಲ. ಅವರೆಲ್ಲ ಹೇಳೋದು ಯಾಕಂದ್ರೆ ಅವ್ರು ಅನುಸರಿಸಿದ ರಾಸಾಯನಿಕ ಕೃಷಿ ಪದ್ಧತಿಯಿಂದ ಆ ಸಮಸ್ಯೆಗಳು, ಅವ್ರ ಅನುಭವ ಕೆಟ್ಟದಾಗಿರೋದ್ರಿಂದ ಅವ್ರ ಮಕ್ಕಳನ್ನ ಯಾರನ್ನೂ ಆ ಥರ ಪ್ರೋತ್ಸಾಹಿಸ್ತಿಲ್ಲ. ನಾವು ಆ ಪದ್ಧತಿ ಒಂದು ಬದಲಾವಣೆ ಮಾಡ್ಕೊಂಡ್ಬಿಟ್ರೆ ಬಿಸ್ನೆಸ್ ಮ್ಯಾನ್ ಇರ್ಬೋದು, ಒಬ್ಬ ನೌಕರಿ ಮಾಡೋನ್ ಇರ್ಬೋದು, ಅಥವಾ ಬೇರೆ ಫಿಲಿಂ ಸ್ಟಾರ್ ಇರ್ಬೋದು, ಕ್ರಿಕೆಟ್ ಸ್ಟಾರ್ ಇರ್ಬೋದು, ರಾಜಕೀಯದವ್ರು ಇರ್ಬೋದು, ಕಾಂಟ್ರಾಕ್ಟ್ ಮಾಡ್ತಿರ್ಬೋದು, ಎಂಥದೇ ಬೇರೆ ಬೇರೆ ರಂಗದವ್ರಿಗೂ ಹೋಲಿಕೆ ಮಾಡಿದ್ರು ಎಲ್ಲರಿಗಂತೂ ಅತ್ಯಂತ ಸಂತೃಪ್ತಿಯಿಂದ, ಸಂತೋಷದಿಂದ ಸುಖವಾಗಿ ನೆಮ್ಮದಿಯಿಂದ ಬಾಳ್ಲಿಕ್ಕೆ ಅವಕಾಶ ಇರೋದು ರೈತರಿಗೆ ಮಾತ್ರ.
ಸರ್, ಬಹುಶಃ ನಂಗೆ ನಿಮ್ಮ ತೋಟ ನೋಡ್ತಾ ಇದ್ರೆ ಇದು ತೋಟನ ಅಥವಾ ಮಿನಿ ಕಾಡ ಅಂತ ಡೌಟ್ ಬರುತ್ತೆ. ಯಾಕಂದ್ರೆ ಇಲ್ಲಿ ಇಲ್ದೇ ಇರೋಂಥ ಗಿಡ ಇಲ್ಲ, ಇಲ್ದೇ ಇರೋಂಥ ಮರ ಇಲ್ಲ.
ನಿಮಗೆ ಅಲ್ಲಿ ಪ್ರಶ್ನೆನೇ ಬರ್ಬೇಕು, ಇದು ತೋಟನ ಕಾಡ ಅಥವಾ ಇದು ಒಂದು ಪಾರ್ಕ್ ಅನ್ನೋ ತರ ನಿಮಗೆ ಅನುಮಾನ ಬರೋ ತರ ಇರ್ಬೇಕು. ಅದು ನಿಜವಾದ ಸಹಜ ಕೃಷಿದು ಒಂದು ಲಕ್ಷಣ.
ಸೊ ಇಲ್ಲಿ ಇಲ್ದಿರೋ ಪ್ರಾಣಿ ಪಕ್ಷಿಗಳು ಅಂದ್ರೆ ವೈಲ್ಡ್ ಬಿಟ್ಟು ಎಲ್ಲವೂ ಇದಾವೆ ಅಂತ ಅನ್ಸುತ್ತೆ. ನವಿಲು ಬರ್ತಾವೋ ಏನೋ ಗೊತ್ತಿಲ್ಲ ನಂಗೆ ಬೆಳಗ್ಗೆ ಹೊತ್ತು.
ಹೌದು ಹೌದು, ದೊಡ್ಡ ಜಾಯಿಂಟ್ ಫ್ಯಾಮಿಲಿನೇ ಇದೆ ನವಿಲಿಂದ.
ಹೌದಾ? ಸೊ ನಾನಂತೂ ಇವ್ರ ತೋಟ ನೋಡಕ್ಕೆ ಬಹಳ ಕ್ಯೂರಿಯಸ್ ಆಗಿದ್ದೀನಿ. ಒಂದ್ ಕಂಡೀಷನ್ ಏನ್ ಗೊತ್ತಾ, ಇವ್ರ ತೋಟಕ್ಕೆ ಬಂದ್ರೆ ಸೊ ಬೇರ್ ಫುಟ್ ಅಲ್ಲಿ ಇರ್ಬೇಕು. ಯಾಕೆ ಅಂದ್ರೆ ಪ್ರಕೃತಿಯನ್ನ ನಾವೆಲ್ಲರೂ ಆರಾಧಿಸ್ತೀವಿ, ಮತ್ತೆ ಯಾವ್ದನ್ನ ಹೇಗ್ ಅನುಭವಿಸ್ಬೇಕು ಅದನ್ನ ಹಾಗೆ ಅನುಭವಿಸ್ಬೇಕು ಅನ್ನೋದು ಅವ್ರ ಕಾನ್ಸೆಪ್ಟು. ಸೊ ಅದಕ್ಕೆ ನಾವು ಕೂಡ ಓಕೆ ಅಂತ ಹೇಳಿ ಇವಾಗ ಹಂಗೆ ಹೋಗ್ತಾ ಇದೀವಿ. ಬನ್ನಿ, ಅವ್ರ ತೋಟ ಹೆಂಗಿದೆ ನೋಡೋಣ.
ನೀರನ್ನೋದು ಬಹಳ ಪ್ರಧಾನವಾದ ವಿಷಯ, ಎಲ್ಲರಿಗೂ ಅವಶ್ಯಕತೆ ಆಗಿರೋಂಥದ್ದು. ಈಗ ಆದ್ರೆ ಸಾಮಾನ್ಯ ಏನಂದ್ರೆ, ಈ ಸಲ ಮಳೆ ಚೆನ್ನಾಗ್ ಬಂತು ಅಥವಾ ಸರಿ ಬಂದಿಲ್ಲ ಅಂತಂದು ಇಷ್ಟು ಮಟ್ಟ ರೈತರು ಮಾತಾಡ್ತಾರೆ. ಅದು ಸುಮ್ನೆ ಸಮಯ ಟೈಮ್ ಪಾಸ್ ಆಗತ್ ಬಿಟ್ರೆ ಇವ್ರು ನಿರ್ವಹಣೆ ಮಾಡ್ಲಿಕ್ಕೆ ಇವ್ರ ಕೈಯಲ್ಲಿ ಅದು ಕಂಟ್ರೋಲ್ ಮಾಡೋ ಅಂಥದ್ದು ಅಲ್ಲದು.
ಬೇರೆ ಏನಾಗಲ್ಲ, ಅದು ಯಾರ ಕೈಲೂ ಇಲ್ಲ ಮಳೆ ಕಂಟ್ರೋಲ್ ಮಾಡೋದು.
ನಲ್ಲಿ ತಿರ್ಸ್ದಂಗೆ ಹೆಚ್ಚಿಗೆ ಮಾಡೋದು ಕಡಿಮೆ ಮಾಡೋದು ರೈತರ ಕೈಯಲ್ಲಿಲ್ಲ. ಆದ್ರೆ ನಾವು ರೈತರ ಕೈಯಲ್ಲಿ ಏನ್ ಸಾಧ್ಯತೆ ಇದೆ, ಎಷ್ಟು ಸ್ಕೋಪ್ ಇದೆ ಅಂತಂದ್ರೆ, ಬಿದ್ದಿರೋದು ಸ್ವಲ್ಪ ಬಿಳ್ಳಿ ಹೆಚ್ಚಿಗೆ ಬಿಳ್ಳಿ ಬಿದ್ದಿರೋದೆಲ್ಲ ನಮ್ಮ ಭೂಮಿಯಲ್ಲಿ ಹಿಂಗೋ ತರ ನಾವು ಮಾಡ್ಲಿಕ್ಕೆ ಅವಕಾಶ ಇದೆ. ಅದನ್ನ ಬಗ್ಗೆ ನಾವು ಬಹಳಷ್ಟು ಕೆಲಸ ಮಾಡ್ಲಿಕ್ಕೆ ಎಲ್ಲ ರೈತರಿಗೂ ಅನುಕೂಲತೆ ಇದೆ. ಈಗ ಅದರದ್ದು ಈಗ ಉದಾಹರಣೆ ನಿಮಗೆ ಸಾಕ್ಷಿ ಏನಂತಂದ್ರೆ, ನಾವು 96ರಿಂದ ಇದೇನು ಸಹಜ ಕೃಷಿ ಪದ್ಧತಿ ಮಾಡ್ತಾ ಇದೀವಲ್ಲ, ಅದರದ್ದು ರಿಸಲ್ಟ್ ಆಗಿ ನೀವು ಇವತ್ತು ನಮ್ಮ ನೀರಿನ ಮಟ್ಟ, ಅಂತರ್ಜಲ ಯಾವ ಮಟ್ಟದಲ್ಲಿದೆ ಅನ್ನೋದು ನೀವು ನೋಡ್ಬೋದು. ಈ ವರ್ಷ ಎಲ್ಲ ಸರಿಯಾದ ಮಳೆ ಬಂದಿಲ್ಲ, ಈ ತರದ ಪರಿಸ್ಥಿತಿಗಳಲ್ಲೂ ಈ ತಿಂಗಳಲ್ಲಿ ಈ ಮಟ್ಟಕ್ಕೆ ನೀರಿರೋದು ನೋಡ್ಬೋದು ನೀವು. ಇದು ಹಂಗಂತಂದು ಇಡೀ ಈ ಇಲ್ಲಿ ಏರಿಯಾ ಎಲ್ಲ ಇದೇ ತರ ಇಲ್ಲ. ಇಲ್ಲಿ 550 ಅಡಿ ಆಳಮಟ್ಟ ಬೋರ್ವೆಲ್ ಕೊರ್ಸಿದ್ರು ನೀರು ಸಿಗ್ತಾ ಇಲ್ಲ.
ನೀರಿಲ್ಲ ಬರ್ತಾ ಇಲ್ಲ ಅಂತ ದೂರದಕ್ಕಿಂತ ಬಂದಾಗ ಹೆಂಗೆ ಶೇಖರಣೆ ಮಾಡಿ ಇಟ್ಕೊಳ್ಬೇಕು ಅನ್ನೋದನ್ನ ತಿಳ್ಕೊಬೇಕು.
ಈಗ ಅದೇ ಹೆಂಗಂದ್ರೆ ನಿಮ್ಗೆ ಉದಾಹರಣೆ ಅರ್ಥ ಮಾಡ್ಕೊಳ್ಳಿಕ್ಕೆ, ಈಗ ನಮ್ಮ ಬ್ಯಾಂಕ್ ಸೇವಿಂಗ್ಸ್ ಬ್ಯಾಂಕ್ ಅಕೌಂಟ್ ಅಲ್ಲಿ ನಾವು ದುಡ್ಡು ಬಿಡ್ಸ್ಕೊಂತ ಹೋದ್ರೆ ಅದು
ಅದು ಹೋಗುತ್ತೆ.
ಅಲ್ಲ, ಹಂಗ ಅದು ಬ್ಯಾಂಕ್ ಅವ್ರು ಕೊಡ್ತಾ ಹೋಗ್ತಾರ?
ಇಲ್ಲ, ಸೇವ್ ಮಾಡ್ಬೇಕು.
ಇಲ್ಲ. ಅದು ಅಲ್ಲಿ ಡೆಪಾಸಿಟ್ ಮಾಡೋರು ಯಾರು ಅನ್ನೋದು ಪ್ರಶ್ನೆ. ಅದೇ ರೀತಿ ನಮ್ಮ ಭೂಮಿಯಲ್ಲಿ ನಾವು ಎಷ್ಟು ನೀರನ್ನ ನಾವು ಡೆಪಾಸಿಟ್ ಮಾಡ್ತೀವಿ ಅನ್ನೋದು ನಮ್ಮ ಕೈಯಲ್ಲಿದೆ.
ಹೌದು, ಓಕೆ.
ಅವಾಗ ಅದು ನಾವು ಬಿಡ್ಸ್ಕೊಂತ ಹೋದ್ರೆ ಸಿಗ್ತತೆ. ಆದ್ರೆ ಅದು ಬಹಳ ಮುಖ್ಯವಾದ ವಿಚಾರ ಎಲ್ಲ ರೈತರು ಮಾಡ್ಬೇಕಾಗಿರೋದು. ಈಗ ನಾವು ಒಬ್ಬರೇ ಮಾಡಿದ್ರು ಕೂಡ ಸಾಧ್ಯತೆ ಇದೆ ಅನ್ನೋದಕ್ಕೆ ಸಾಕ್ಷಿ ಇಲ್ಲಿ ಕಾಣುತ್ತೆ.
ಬಟ್ ಈ ಬಾವಿ ನೀರ್ ಕೂಡ ತುಂಬಾ ಚೆನ್ನಾಗಿತ್ತು, ತಣ್ಣಗೆ ಸ್ವೀಟ್ ಆಗಿತ್ತು.
ಈ ತರದ ಪ್ಯೂರ್ ನೀರು ದುಡ್ಡಿರೋರ್ಗೂ ಕೂಡ ನೀರ್ ಸಿಗ್ತಿಲ್ಲ.
ನಾವು ರಾಸಾಯನಿಕ ಮುಕ್ತವಾಗಿ ಕೃಷಿ ಮಾಡ್ತಾ ಇದೀವಿ ಅಂತಂದ್ರೆ ಬರೀ ರಾಸಾಯನಿಕ ರಸಗೊಬ್ಬರ ಮತ್ತು ಕೀಟನಾಶಕಗಳು ಅಥವಾ ಕಳೆನಾಶಕ ಬಳಸದೇ ಇರೋದು ಅಷ್ಟೇ ಅಲ್ಲ, ನಾವು ಮನೆಯಲ್ಲಿ ಏನು ಸ್ವಚ್ಛತೆಗಾಗಿ ರಾಸಾಯನಿಕಗಳು ಉಪಯೋಗಿಸ್ತೀವಲ್ಲ ಅವನ್ನು ಕೂಡ ಉಪಯೋಗಿಸ್ಬಾರ್ದು. ಅವು ಉಪಯೋಗಿಸೋದ್ರಿಂದ ಅವು ಕೂಡ ನಮ್ಮ ಭೂಮಿಯಲ್ಲೇ ಹೋಗ್ತವೆ, ಆಹಾರದ ಮುಖಾಂತರ ಅಥವಾ ನೀರಿನ ಮುಖಾಂತರ ನಮ್ಮ ಹೊಟ್ಟೆಗೆ ಬಂದು ಸೇರ್ಕೊಂತವೆ. ಹಂಗಾಗಿ ಅದು ಕೂಡ ಉಪಯೋಗಿಸ್ದಂಗಿದ್ರೆ ಅವಾಗ ಕಂಪ್ಲೀಟ್ ಆಗಿ ವಿಷಮುಕ್ತ ಆಗುತ್ತೆ. ಈಗ ಅದು ಹೆಂಗೆ ಅಂತಂದ್ರೆ, ಈಗ ಒಂದು ಉದಾಹರಣೆ ಇದು ನೋಡ್ರಿ, ಅಂಟುವಾಳಕಾಯಿ ಮರ ಇದೆ.
ಅಂಟ್ವಾಳಕಾಯಿ.
ಇಲ್ಲೆಲ್ಲ ಕಾಯಿ ಬಿಡ್ತಾ ಇದಾವಲ್ಲ, ಈ ಅಂಟುವಾಳಕಾಯಿ ನಾವು ಶಾಂಪೂ ತರ ಉಪಯೋಗಿಸ್ಕೋಬಹುದು, ಕೂದ್ಲಿ ಸ್ವಚ್ಛ,
ಶಾಂಪೂ, ಹೌದು ಹೌದು, ಕಂಡೀಷನರ್, ಬೆಸ್ಟ್ ಕಂಡೀಷನರ್ ಆಕ್ಚುಲಿ ಇದು.
ಅದು ಸ್ವಚ್ಛತೆಗೆ. ಆಮೇಲೆ ಮೈ ತೊಳ್ಕೊಳಕ್ ಬರುತ್ತೆ, ಬಟ್ಟೆನೂ ತೊಳಿಬೋದು, ಪಾತ್ರೆ ಕೂಡ ತೊಳ್ಕೊಳಕ್ ಬರುತ್ತೆ.
ಓಕೆ.
ಈವನ್ ಇವತ್ತಿಗೆ ಇಷ್ಟೆಲ್ಲ ಹೊಸ ಕ್ಲೀನಿಂಗ್ ಏಜೆಂಟ್ಸ್ ರಾಸಾಯನಿಕಗಳು ಬಂದ್ರು ಕೂಡ ಬಂಗಾರದ ಅಂಗಡಿಯವರು ಬಂಗಾರ ಮತ್ತು ಬೆಳ್ಳಿ ಇವತ್ತಿಗೂ ಕೂಡ ಅಂಟುವಾಳಕಾಯ್ದಲ್ಲಿ ತೊಳಿತಾ ಇರ್ತಾರೆ. ಹಂಗಾಗಿ ನಾವು ಎಲ್ಲದಕ್ಕೂ ಸ್ವಚ್ಛತೆಗೆ ಇದನ್ನು ಉಪಯೋಗಿಸ್ಕೋಬಹುದು. ಈವನ್ ನೀವು ಮನೆ ಸ್ವಚ್ಛ ಮಾಡ್ಲಿಕ್ಕಾಗ್ಲಿ, ಬಾತ್ರೂಮ್ ನಲ್ಲಿ ಸ್ವಚ್ಛ ಮಾಡ್ಲಿಕ್ಕಾಗ್ಲಿ ಎಲ್ಲದಕ್ಕೂ ಕೂಡ ಅದು ಬರುತ್ತೆ. ಈ ತರ ನಮ್ಮ ಹಿರಿಯರು ಏನ್ ಉಪಯೋಗಿಸ್ತಿದ್ರಲ್ಲ, ಈ ತರ ಅಲ್ಲಿ ನಾವು ನೋಡಿದ್ರೆ ಈ ತರ ಆಲ್ಟರ್ನೇಟಿವ್ಸ್ ಏನೇನು ಅನ್ನೋದು ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಅವನ್ನೆಲ್ಲ ನಾವು ಬಳಕೆ ಮಾಡ್ಬೋದು. ಇದು ನಮ್ಮ ನ್ಯಾಚುರಲ್ ಸ್ವಿಮ್ಮಿಂಗ್ ಪೂಲ್.
ಇದು.
ಅದಾನಿ ಅಂಬಾನಿಗೂ ಕೂಡ ಸಾಧ್ಯತೆ ಇಲ್ಲದ್ದು ನಮ್ಮ ಸವಲತ್ತು, ಪ್ರಿವಿಲೇಜ್. ನಾವು ಇದರಲ್ಲೇ ದಿನ ಸ್ನಾನ ಮಾಡ್ತಾ ಇರ್ತೀವಿ.
ಹ್ಮ್. ಸರ್, ಇಲ್ಲಿ ಕಾಯಿ ಹಾಕಿರೋದ್ ನೋಡಿದ್ರೆ ನನಗೆ ಒಂದು ಗೊತ್ತಾಗ್ತಾ ಇರೋದು, ನೀವು ಕಾಯಿ ಅಥವಾ ಕೊಬ್ಬರಿ ಮಾಡಿ ಅದನ್ನ ಮಾರಾಟ ಮಾಡ್ತೀರಾ ಅಂತ.
ಬೀಜ ತರನು ಮಾರಾಟ ಮಾಡಕತ್ತೀವಿ, ತೆಂಗಿಂದು ಸಸಿ ಮಾರಾಟ ಮಾಡಕತ್ತೀವಿ, ಆಮೇಲೆ ತೆಂಗಿಂದು ಒಣ ಕೊಬ್ಬರಿನೂ ಮಾರಾಟ ಮಾಡ್ತೀವಿ.
ಹ್ಮ್ ಹ್ಮ್
ವಿಶೇಷವಾದ ಏನಂದ್ರೆ ಒಂದು ತೆಂಗಿನ ಗಿಣ್ಣ ಅಂತ ಮಾರಾಟ ಮಾಡಕತ್ತೀವಿ. ಅದೇನಂತಂದ್ರೆ ಈಗ ಕಾಯಿ ಮೊಳಕೆ ಬಂದಿರುತ್ತಲ್ಲ, ಆ ಮೊಳಕೆ ಬಂದಿರೋದ್ಮೇಲೆ ಒಳಗಡೆಗೆ ಖಾಲಿ ಜಾಗದಲ್ಲಿ ಅದು farm ಆಗುತ್ತೆ.
ಹ್ಮ್. ಇಷ್ಟಪ್ಪ. ಹ್ಮ್
ಅದೇನಂತಂದ್ರೆ ಈ ಎಳ್ನೀರಲ್ಲಿರೋದು ಕೊಬ್ಬರಿಯಲ್ಲಿರೋ ಪೋಷಕಾಂಶಗಳೆಲ್ಲ ಅದ್ರಲ್ಲಿ ಬಂದಿರ್ತಾವೆ.
ಹ್ಮ್.
ಅದು ರೆಡಿ ಫುಡ್ ಸಸಿ ಬೆಳಿಲಿಕ್ಕೆ.
ಹಾ ಹಾ ಹಾ.
ಈಗ ಕರುಗೆ ಹೆಂಗೆ ಗಿಣ್ಣದ ಹಾಲು, ಅದೇ ರೀತಿ ಈ ಸಸಿಗೆ ರೆಡಿ ಫುಡ್ ಇದು.
ಓಕೆ.
ಹಂಗಾಗಿ ಆ ಭಾಗಕ್ಕೆ ಸರಿಯಾದ ಹೆಸರೇ ಇಲ್ಲ. ತೆಂಗಿನ ತೋಟ ಇರೋಂಥ ರೈತರಿಗೂ ಕೂಡ ಅದು ಗೊತ್ತಿಲ್ಲ.
ಹ್ಮ್
ಅದಕ್ಕೆ ಒಂದು ಸರಿಯಾದ ಹೆಸರುಗಳು ನಾವೇ ಕೊಟ್ಟು ತೆಂಗಿನ ಗಿಣ್ಣ ಅಂತಂದು ಹೆಸರು ಕೊಟ್ಟು ಸೂಕ್ತವಾಗಿದೆ ಅಂತಂದು ಈಗ ಅದನ್ನ ಎಲ್ಲರಿಗೂ ಪರಿಚಯ ಮಾಡ್ತಿದೀವಿ, ಅದನ್ನ ಮಾರಾಟನೂ ಮಾಡಕತ್ತೀವಿ.
ಹ್ಮ್. ಸರ್, ಇದು ಕಾಯಿ ಮೊಟ್ಟೆ ನೀರ್ ಕಾಯ್ಸಕ್ಕೂ ಬರುತ್ತೆ, ಒಲಿಗೂ ಮತ್ತೆ ಮರದ ಸುತ್ತಾನು ಹಾಕ್ಲಿಕ್ಕೂ ಬರುತ್ತೆ, ಮಲ್ಚಿಂಗು.
ಒಲಿಗೆಲ್ಲ ಉಪಯೋಗಿಸ್ಕೋಬೋದು. ಆಮೇಲೆ ಮಲ್ಚಿಂಗ್ ತರ ತೋಟಗಳಲ್ಲೂ ಹಾಕ್ಬೋದು. ವಿಶೇಷವಾದ್ದು ಹೇಳ್ಬೇಕಂದ್ರೆ ರಾಜಬಾಳೆ ಅಂತ ಇದೆ.
ರಾಜಬಾಳೆ.
ಅದು ಆಂಧ್ರ ಪ್ರದೇಶದ ವೆರೈಟಿ. ನಿಜವಾಗ್ಲೂ ರುಚಿಯಲ್ಲಿ ಆ ಸ್ವಾದದಲ್ಲೂ ರಾಜನೇ ಅದು.
ಹ್ಮ್
ಬಹುಶಃ ಹಿರಿಯರಿಗೆ ಅದು ಗೊತ್ತಿದ್ದೇ ಅದ್ರ ಹೆಸರು ರಾಜಬಾಳೆ ಅಂತ ಹೆಸರು ಕೊಟ್ಟಿದ್ದಾರೆ. ಆ ಸಿರ್ಸಿ ಭಾಗದಲ್ಲೆಲ್ಲ ಬೆಳೆಯಂಥದ್ದು ಕರಿ ಬಾಳೆ ಅಂತ ಅದು ವಿಶೇಷವಾದ ಔಷಧಿ ಗುಣಗಳು ಇದೆ ಅಂತಂದು ಔಷಧಿಯಾಗಿ ಕೂಡ ಅವರು ಉಪಯೋಗಿಸ್ತಾರೆ.
ಹ್ಮ್. ಕರಿ ಅಂತಾರ ಅದನ್ನ. ಹ್ಮ್
ಈ ಎಲಿಕೋರ್ನಿಯಾ ಹೂಗಳು ವಿಶೇಷ ಏನಂದ್ರೆ, ನೀರಿನ ವ್ಯಾಸ್ನಲ್ಲಿಟ್ರೆ 15ರಿಂದ 20 ದಿವಸ ಫ್ರೆಶ್ ಆಗಿರ್ತಾವೆ.
ಹ್ಮ್ ಹ್ಮ್
ಹಂಗಾಗಿ ಈ ತರ ಹೂಗಳೆಲ್ಲ ವಿಶೇಷವಾಗಿ ದೊಡ್ಡ ದೊಡ್ಡ ಸ್ಟಾರ್ ಹೋಟೆಲ್ಸು, ಆಮೇಲೆ ಮೊನ್ನೆ ನೀವು ಅಯೋಧ್ಯದಲ್ಲಿ ಆಗಿರೋಂಥ ದೇವಸ್ಥಾನದ ಕಾರ್ಯಕ್ರಮದಲ್ಲೂ ಈ ತರ ಹೂಗಳೆಲ್ಲ ಇಟ್ಟಿದ್ರು, ನೋಡಿರ್ಬೋದು.
ಹೌದು ಹೌದು ಹೌದು.
ಅದು ಕಿತ್ಲೆ, ಕೂರ್ಗ್ ಕಿತ್ಲೆ, ವಿಶೇಷವಾದ ತಳಿ.
ಯಾವ ಸೀಸನ್ ಅಲ್ಲಿ ಬಿಡುತ್ತೆ ಅದು?
ಎಲ್ಲದಕ್ಕೂ ಒಂದು ಟೈಮಿಂಗ್ಸ್ ಇದೆ.
ಹ್ಮ್.
ಈಗ ಅದು ಟೈಮ್ ಆಗಿದೆ ರೀ.
ವಾಟರ್ ಆಪಲ್ ಶುಗರ್ಗೆ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ ಸರ್ ಇದನ್ನ.
ಹೌದು ಹೌದು,
ಬಟ್ ಬೆಂಗಳೂರಲ್ಲಿ ಇದಕ್ಕೆ 200ರಿಂದ 300 ರೂಪಾಯಿ ಒಂದ್ ಕೆಜಿಗೆ ಸೇಲ್ ಮಾಡ್ತಾರೆ. ಬಟ್ ಇಲ್ಲಿ ಅದ್ ಹಣ್ಣಾಗಕ್ ಶುರು ಆದ್ರೆ ಎಲೆನೇ ಕಾಣಲ್ಲ, ಅಷ್ಟು ಹಣ್ಣು ತುಂಬ್ಕೊಂಡ್ಬಿಡುತ್ತೆ.
ಗೊಂಚಲು ಗೊಂಚಲು ಬರುತ್ತೆ. ಆಮೇಲೆ ವಾಟರ್ ಆಪಲ್ ಅಲ್ಲಿ ಅನೇಕ ಕಲರ್ಸ್, ಅನೇಕ ಶೇಪ್ಸ್ ಇದಾವೆ, ತುಂಬಾ ವೆರೈಟೀಸ್ ಇದಾವೆ.
ಹ್ಮ್ ಹ್ಮ್.
ನಮ್ಮಲ್ಲೇ ಒಂದು 5-6 ವೆರೈಟೀಸ್ ಇದಾವೆ, ಹೊರಗಡೆಗೆ ಇನ್ನೂ ಹೆಚ್ಚಿಗೆ ಸಿಗ್ತವೆ.
ಓಕೆ.
ಒಂದೊಂದ್ರದ್ದು ರುಚಿ ಸ್ವಾದನೇ ಬೇರೆ.
ಪಿಂಕ್, ಗ್ರೀನ್, ರೆಡ್ ಎಲ್ಲ ಕಲರ್ ಸಿಗುತ್ತೆ.
ಅದೇ ಕಲರ್ ಅಷ್ಟೇ ಅಲ್ಲ, ಆ ಟೇಸ್ಟು ಸ್ವಾದನೂ ಕೂಡ ಬೇರೆ ಬೇರೆ ಇದೆ.
ಟೇಸ್ಟ್ ಕೂಡ. ಇದು ನಿಂಬೆ ಸರ್,
ನಿಂಬೆ ಇದು ಔಷಧಿ ಸಸಿಗಳು ಇವೆಲ್ಲ. ವಿಶೇಷವಾಗಿ ಫಾರ್ಮಸಿ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಔಷಧಿ ಸಸಿಗಳ ಬಗ್ಗೆ ಸ್ಟಡಿ ಮಾಡ್ಲಿಕ್ಕೆ ಇಲ್ಲಿ ಬರ್ತಾ ಇರ್ತಾರೆ. ಕಾಡು ಬಸ್ಲೆ ಅಂತಂದು ಇಲ್ಲಿ ಕಿಡ್ನಿ ಸ್ಟೋನಿಗೆಲ್ಲ ಬರುತ್ತೆ ಇದು. ಕಿಡ್ನಿ ಸ್ಟೋನಿಗೆ ಎಷ್ಟೇ ಸೈಜ್ ಸ್ಟೋನ್ ಇದ್ರು 15 ದಿವಸದಲ್ಲಿ ಕರಗೋಗುತ್ತೆ, ಬೇರೆ ಯಾವುದು ಟ್ರೀಟ್ಮೆಂಟ್ ಬೇಕಾಗಿಲ್ಲ.
ಕರಗ್ಬಿಡುತ್ತೆ.
ಆ ಥರ ಇದು ಸಾಮಾನ್ಯ ಎಲ್ಲ ನೋಡಿರ್ಬೋದು. ಇನ್ಸುಲಿನ್ ಗಿಡ, ಶುಗರ್ ಲೆವೆಲ್ ಎಲ್ಲ ಕಂಟ್ರೋಲಲ್ಲಿ ಇರ್ತದೆ.
ಹ್ಮ್.
ಆಮೇಲೆ ಈ ಹಿಪ್ಲಿ, ಇದು ಹಿಪ್ಲಿ ಸಸಿ.
ಇಪ್ಲಿ.
ಆಮೇಲೆ ಇದೆಲ್ಲ ಬ್ರಾಹ್ಮಿ,
ಹಾ ಹಾ ಹಾ.
ಒಂದೆಲಗ ಅಂತಾರೆ.
ಒಂದೆಲಗ ಒಂದೆಲಗ. ಬುದ್ಧಿ ತುಂಬಾ ಚುರುಕಾಗತ್ತೆ ಅಂತ ಹೇಳ್ತಾರೆ.
ಹೌದು ಹೌದು.
ಮಕ್ಳಿಗ್ ಕೊಟ್ರೆ ಕಣ್ಣು ಶಾರ್ಪ್ ಆಗುತ್ತೆ, ಬುದ್ಧಿ ಚುರುಕಾಗತ್ತೆ, ಮೆಮೊರಿ ಪವರ್ ಜಾಸ್ತಿ ಆಗತ್ತೆ ಅಂತ.
ಅದೇ ಇಲ್ಲಿ ನಮ್ಮಲ್ಲಿ ಮೆಮೊರಿ ಜಾಸ್ತಿ ಆಗುತ್ತಂತ ಅಂದ್ರೆ ಎಲ್ಲರಿಗೂ ಬೇಕಾಗಿರೋದು ಇವತ್ತು ಓದೋ ಹುಡುಗರು ಎಲ್ಲರಿಗೂ. ಹುಳಿ ಸೊಪ್ಪು ಅಂತಾರೆ.
ಹುಳಿ ಸೊಪ್ಪು
ಇದು ನೀವು ದುಡ್ಡು ಕೊಟ್ರು ಮಾರ್ಕೆಟಲ್ಲಿ ಸಿಗಲ್ಲ.
ಪಲ್ಯಕ್ಕೆ ಸಾರಿಗೆಲ್ಲ.
ಆದ್ರೆ ಇದು ತಿಂದ್ರೆ ಇದು ನಿಮಗೆ ಗೊತ್ತಾಗುತ್ತೆ ಇದ್ರದ್ದು ವಿಶೇಷ.
ಇಲ್ಲ, ತಿಂದಿದ್ದೀನಿ ಸರ್.
ಇದರ ವಿಶೇಷ ರುಚಿ ಏನನ್ನೋದು ತಿಂದಾಗೆ ನಿಮಗೆ ಗೊತ್ತಾಗುತ್ತೆ. ಸಹಜ ಕೃಷಿ ಉಳುಮೆ ಮಾಡ್ಲಿಲ್ದಂಗೆ ಬಿಟ್ರೆ, ಡಿಸ್ಟರ್ಬ್ ಮಾಡ್ಲಿಲ್ದಂಗೆ ಸೊಪ್ಪುಗಳು ಕೂಡ ಬರ್ತಾ ಇರ್ತಾವ.
ಎಲ್ಲ ಬರ್ತಾವು.
ನಮ್ ಕೆಲ್ಸ ಅಲ್ಲಿ ನಾವು ಬೀಜನೂ ಹಾಕಂಗಿಲ್ಲ, ಒಂದು ಲೋಟ ನೀರು ಬೇಕಾಗಿಲ್ಲ ವರ್ಷ ಪೂರ, ತಂತಾನೆ ಸಹಜವಾಗಿ ಈ ತರ ಬೋನಸ್ ಆಗಿ ಬಂದಿರೋವು.
ಹ್ಮ್.
ನಮ್ದು ಕೆಲ್ಸ ಏನಂದ್ರೆ ಅದು ಕಿತ್ಕೊಂಡು ತಿನ್ನೋದು ಒಂದೇ ಕೆಲ್ಸ.
ಹಾ ಸರ್, ಅದೇನ್ ಕಾಯಿ ಅದು?
ಅಲ್ಲಿ ಪ್ಯಾರಲ್ ಅಥವಾ ಸೀಬೆ ಗಿಡದ ಮೇಲೆ ಏನು ಬಳ್ಳಿ ಬೆಳೆದಿದೆಯಲ್ಲ, ಅದು ತುಪ್ಪದ ಹೀರೆಕಾಯಿ.
ತುಪ್ಪದ ಹೀರೆಕಾಯಿ.
ಈಗ ಅದು ತಿಂದವ್ರಿಗೆ ಅದ್ರದ್ದು ರುಚಿ ಗೊತ್ತು. ಈಗ ಅದು ದುಡ್ಡು ಕೊಟ್ಟರು ಮಾರ್ಕೆಟಲ್ಲಿ ಸಿಗಲ್ಲ. ಈಗ ನಮ್ಮಲ್ಲಿ ನೋಡ್ರಿ, ಅದು ಬೋನಸ್. ಅದು ನಾವು ಬೀಜ ಹಾಕ್ಲಿಲ್ದಂಗೆ ತಾನೇ ಹುಟ್ಟಿ ಬರ್ತಾ ಇರುತ್ತೆ ಪ್ರತಿ ವರ್ಷನೂ ಸೀಸನಲ್ಲಿ.
ಹಂಗೆ ಉಟ್ಕೊಂಡಿರೋದು.
ಅದು ನಾವು ಮತ್ತು ಒಂದು ಲೋಟ ನೀರು ಹಾಕಂಗಿಲ್ಲ, ನಮ್ಮ ಕೆಲಸ ಎಲ್ಲ ಮತ್ತು ಕಿತ್ಕೊಂಡು ತಿನ್ನೋದು ಒಂದೇ ಕೆಲಸ. ಆ ಥರ ಸೊಪ್ಪು ತರಕಾರಿಗಳು ಕೂಡ ಇಷ್ಟು ಸುಲಭವಾಗಿ ಬರ್ತವೆ. ಅದಕ್ಕೆ ಅನುಕೂಲವಾದ ಒಂದು ವಾತಾವರಣ ಇದ್ರೆ, ನಿರ್ಮಾಣ ಆಗಿದ್ರೆ ಅವು ಬರ್ಲಿಕ್ಕೆ ಅವಕಾಶ ಇದೆ.
ಇದು ಯಾವ್ದು ಸರ್ ಇದು ಇಷ್ಟು ಸೈಜಿನ ಮರ ಇದು?
<laughs> ಇದು ಲಿಚ್ಚಿ ಮರ.
ಇದೇನಾ ಫ್ರೂಟು?
ಇಲ್ಲ, ಇನ್ನು ಸ್ಟಾರ್ಟ್ ಆಗಿಲ್ಲ. ಇದು ಸ್ಟಾರ್ ಫ್ರೂಟ್, ಕಮ್ರಾಕ್ಷಿ ಅಂತಾರೆ ಕನ್ನಡದಲ್ಲಿ. ಇದು ಫ್ರೂಟ್ ಇದೆ ನೋಡ್ರಿ, ಅದರಲ್ಲಿ ಹುಳಿದು ಇರುತ್ತೆ, ಸ್ವೀಟ್ ಇರುತ್ತೆ.
ಸ್ಟಾರ್ ಫ್ರೂಟ್ ಗೊತ್ತು ಸರ್. ಸ್ವೀಟು ಇರುತ್ತೆ, ಇದು ಸ್ವೀಟ್ ಅನ್ಸುತ್ತೆ.
ಸ್ವೀಟ್.
ಸರ್, ತೆಂಗೆಲ್ಲ ಕಾಯಿ ಅದಾಗ ಅದೇ ಬಿದ್ದಾಗ ಕೊಡೋದ ನೀವು? ಎಳ್ನೀರ್ ಕೊಡಲ್ಲ ನೀವು?
ಇಲ್ಲಿ ಕೊಡಲ್ಲ, ಅಲ್ಲಿ ಬೇರೆ ತೋಟದಲ್ಲಿ.
ಆಚೆ ತೋಟದಲ್ಲಿ ಕೊಡ್ತೀರಾ?
ಅಲ್ಲಿ ಕೊಡ್ತೀವಿ. ಇಲ್ಲಿ ಮನೆ ಇದೆಲ್ಲ, ಇಲ್ಲಿ ಯಾರು ಬರೋದಿಲ್ಲ ಹೊರಗಿಂದ, ಹಂಗಾಗಿ ಇಲ್ಲಿ ಬಿದ್ದಿರೋದು ಮಾತ್ರ.
ಹಾ ಹಾ, ಓಕೆ ಓಕೆ.
ಈಗ ಅದರದ್ದು ನಾರ್ಮಲ್ ಕಾಟನ್ ಹತ್ತಿಯಲ್ಲಿ ಏನು ಬೆಡ್ಡು ದಿಂಬು ಎಲ್ಲ ಮಾಡ್ತಾರಲ್ಲ, ಹಿಂದೆಲ್ಲ ರಾಜಮನೆತನಗಳಲ್ಲೆಲ್ಲ ಇದ್ರ ಬೂರ್ಗ ಅದು ಒಂಥರ ರೇಷ್ಮೆ ಹತ್ತಿ ತರ ಇರುತ್ತೆ, ಬಹಳ ಸ್ಮೂತ್ ಆಗಿರುತ್ತೆ.
ಹ್ಮ್ ಹ್ಮ್ ಇದ್ರಲ್ಲಿ ಇದ್ ಮಾಡ್ತಾರೆ.
ಹಂಗಾಗಿ ಇದನ್ನ ವಿಶೇಷವಾಗಿ ಬಳಸ್ತಾ ಇದ್ರು. ಈಗ ಅದನ್ನ ನಾವು ಕೂಡ ನಮ್ಮಲ್ಲಿ ಬೆಳ್ಕೊಂಡಿದೀವಿ. ನಮ್ಮ ಮನೆಯಲ್ಲಿ ದಿಂಬು ಇವೆಲ್ಲ ಇದರಿಂದನೇ ಆಗ್ತವೆ.
ಇದೇನ್ ಸರ್ ಇದು ಕಾಯಿ ಸೈಜ್ ಎರಳಿನಾ?
ಇದು ವಿಶೇಷವಾದ ನಿಂಬೆ ಜಾತಿ ಇದು. ಇದ್ರ ಹೆಸರು ಮಾದಲ.
ಮಾದಲ, ಮಾದ್ಲಕಾಯಿ.
ಹಾ ಹಾ ಮಾದಲ್.
ಇದು ಏನಂತ, ಇದು ಏನಕ್ಕೆ ಬಳಸ್ತಾರೆ?
ಇದು ವಿಶೇಷವಾಗಿ ಔಷಧಿ ಗುಣಗಳಿರೋಂಥದ್ದು. ಆಮೇಲೆ ಈಗ ನಿಂಬೆ ಜಾತಿಯಲ್ಲಿ ಅನೇಕ ತಳಿ ಇದಾವೆ, ಎಲ್ಲದಕ್ಕೂ ಮೂಲ ತಳಿ ಇದನ್ನಂತ ಕರೀತಾರೆ. ಅಷ್ಟು ಪುರಾತನವಾದ್ದು.
ಅಲ್ಲೆಲ್ಲ ಬಿದ್ದಿದೆ, ಅಲ್ಲೆಲ್ಲ ಇದೆ
ಅಷ್ಟು ಪುರಾತನವಾದ್ದು ತಳಿ. ಇದರಿಂದನೇ ಬೇರೆವೆಲ್ಲ ಅಭಿವೃದ್ಧಿ ಆಗಿರುವಂತ.
ಸರ್. ಏನ್ ಮಾಡ್ತಾರೆ ಇದನ್ನ, ಏನಕ್ಕೆ ಬಳಸ್ತಾರೆ?
ಇದು ನೇರವಾಗಿ ಹೆಚ್ಕೊಂಡು ತಿನ್ಬೋದು, ಉಪ್ಪಿನಕಾಯಿ ಹಾಕೊಂಡು ತಿನ್ಬೋದು. ಇನ್ನು ವಿಶೇಷವಾಗಿ ದೇವಿ ಪೂಜೆ ಮಾಡಿದಾಗೆಲ್ಲ ಇದನ್ನು ಇದೇ ಕಾಯಿ ಹುಡ್ಕೊಂಡು ಮಾಡ್ತಾರಂತಂದು ಹೇಳಿದ್ರು ಕೆಲವರು.
ಅಲಂಕಾರಿಕ ಬಾಳೆನಾ?
ಅದು ಹೂವಿಗಾಗೆ ಬೆಳಿತಾರೆ, ಬ್ರೆಜಿಲ್ ದೇಶದ್ದು. ಅದು ಎಲ್ಲ ಗೊನೆ ಕೆಳಗ್ ಬಾಗಿದ್ರೆ ಇದು ಮೇಲೆ ಹೋಗ್ತಾ ಇದೆ ನೋಡಿ.
ಹಿಂಗ್ ಉದ್ದಕ್ಕೆ.
ಕೊತ್ತಂಬರಿ, ಮೆಂತೆ ಇವು ಇದಾವಲ್ಲ, ಬೇರೆ ಸಸಿಗಳು ಏನ್ ಬೆಳೆದಿರ್ತಾರಲ್ಲ ಅದ್ರ ಜೊತೆಗೆ ಇವನ್ನು ಸೇರಿಸಿ ಬೆಳೆದ್ರೆ ನೀವು ಯಾವುದೋ ಗೊಬ್ಬರದ ಅಂಶ ಹೊರಗಡೆಯಿಂದ ಕೂಡ ಅವಶ್ಯಕತೆ ಇಲ್ದಂಗ ಅದೇ ಮಣ್ಣಿಗೆ ಒದಗಿಸ್ತಾ ಇರ್ತಾವ.
ಹ್ಮ್ ಅದೇ ಸಾಕಾಗತ್ತೆ
ಈ ತರ ಜೋಡಣೆ ಮಾಡಿದ್ರೆ ದ್ವಿದಳ ಜಾತಿಗಳನ್ನ ನಾವು ಹೊರಗಡೆಯಿಂದ ಇನ್ನು ಯಾವುದು ಬೇರೆ ಒಳ ಸುರುಳಿಗಳು ಯಾವ ಕೂಡ ಅವಶ್ಯಕತೆ ಬೀಳಲ್ಲ.
ಸರ್. ಇಲ್ಲಿರೋ ಇಷ್ಟು ಮರಗಳು ಬೆಳೆಯಕ್ಕೆ ಒಂದ್ ವರ್ಷ 2 ವರ್ಷ ಅಂತೂ ಸಾಕಾಗೋದಿಲ್ಲ. ಎಷ್ಟು ವರ್ಷದಿಂದ ನೀವು ಇದೇ ರೀತಿ ಸಹಜ ಕೃಷಿ ಮಾಡ್ತಾ ಇದ್ದೀರಿ?
ಅಂದ್ರೆ ನಾವು ಈಗ 96ರಿಂದ ಇಲ್ಲಿ ಮಾಡ್ತಾ ಇದ್ದೀವಿ. ಅಥವಾ ಈ ತರ ಮಾದರಿ ತೋಟ ಅವಾಗ ನೋಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ, ಅಥವಾ ಯಾರು ಈ ತರ ಗೈಡೆನ್ಸ್ ಕೊಡ್ಲಿಕ್ಕೂ ಸಾಧ್ಯ ಆಗಿರ್ಲಿಲ್ಲ.
ಹ್ಮ್ ಹ್ಮ್
ನಾವೇ ಒಂಥರ ಟ್ರಯಲ್ ಅಂಡ್ ಎರರ್ ತರ, ಎಕ್ಸ್ಪೆರಿಮೆಂಟೇಷನ್ ತರ ಪ್ರಯೋಗ ಮಾಡ್ಕೊಂತ ಈ ತರ ಮಾಡ್ಕೊಂತ ಮಾಡ್ಕೊಂತ ಸ್ವಲ್ಪ ನಮ್ದು ವೇಗ ನಿಧಾನಕ್ಕಾಗಿ ಆಗಿದೆ. ಆದ್ರೆ ಹೊಸಬರಿಗೆ ಇದೇ ತರ ಇಷ್ಟೇ ದಿನ ಹಿಡಿತತೆ ಈ ತರ ಇಲ್ಲ.
ಹೇಳಕ್ಕಾಗಲ್ಲ.
ಈಗ ಒಬ್ಬೊಬ್ರು ಎಷ್ಟು ಬೇಗ ಇದ್ರ ಬಗ್ಗೆ ಒಂದು ತಿಳುವಳಿಕೆ ಬರುತ್ತೆ, ಈ ಪದ್ಧತಿ ಮೇಲೆ ಹಿಡಿತಾ ಬರುತ್ತೆ, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಯಾರಿಗೆ ಎಷ್ಟು ಟೈಮ್ ಬೇಕನ್ನೋದು.
ಸರ್, ಇದರಲ್ಲಿ ಏನ್ ಈಗ ತೆಂಗು ಅಡಕೆ ಹಾಕಿದೀರಾ ನೀವು? ಇಲ್ಲ.
ಇಲ್ಲ, ನಾವು ಅಡಿಕೆ ಹಾಕಿಲ್ಲ. ಯಾಕೆ ಅಂತಂದ್ರೆ ಅದು ಆಹಾರದ ಬೆಳೆ ಅಲ್ಲ.
ಹ್ಮ್ ಹ್ಮ್
ನಮಗೆ ಏನು ನಮ್ಮ ಮನೆಗೆ ಅವಶ್ಯಕತೆ ಇದಾವೋ ಅವು ಎಲ್ಲವೂ ನಾವು ಜಮೀನಲ್ಲಿ ನಾವು ಬೆಳ್ಕೊಂಡಿದ್ದೀವಿ.
ಇಲ್ಲೇ ಬೆಳ್ಕೊಳ್ತೀವಿ. ಅಂದ್ರೆ ಈಗ ನೀವು ಬೆಳೆದು ಇಲ್ಲಿ ಹೊರಗಡೆ ಮಾರಾಟ ಮಾಡುವಂತ ಪದಾರ್ಥಗಳು ತೆಂಗು ಮಾತ್ರನಾ?
ಪ್ರತಿಯೊಂದು ಮೊದಲನೇ ಪ್ರಾಧಾನ್ಯತೆ ನಮ್ಮ ಹೊಟ್ಟೆ ತುಂಬಬೇಕು, ಅದರ ನಂತರ ಅವು ಎಲ್ಲವೂ ಮಾರಾಟ ಮಾಡಲೇಬೇಕು. ಹಂಗಾಗಿ ಇಲ್ಲಿ ಯಾವುದೋ ಒಂದು ಕಮರ್ಷಿಯಲ್, ಎರಡು ಕಮರ್ಷಿಯಲ್ ಅಂತ ಕ್ರಾಪ್ಸ್ ಯಾವೂ ಇಲ್ಲ. ನಮ್ಮಲ್ಲಿ ಇರೋವು ಎಲ್ಲವೂ ಕೂಡ ನಮ್ಮ ಹೊಟ್ಟೆ ತುಂಬಿದ ಮೇಲೆ ನಾವು ಮಾರಾಟ ಮಾಡ್ತಾ ಇದೀವಿ. ನಮ್ಮಲ್ಲಿ ಬೆಳೆಯಂತ ಅಕ್ಕಿ ಈಗ ನಾವು ಈ ತರ ಪಾಲಿಶ್ ಇಲ್ದಂಗೆ ಮಾರಾಟ ಮಾಡಿದ್ರೆ ಅದನ್ನ ಬ್ರೌನ್ ರೈಸ್ ಅಂತ ಕರೀತಾರೆ. ಈಗ ವೈಟ್ ರೈಸಲ್ಲಿ ಈಗ ಪಾಲಿಶ್ ಆತಂದ್ರೆ ಈಗ ಬಹಳಷ್ಟು ಪೋಷಕಾಂಶಗಳು ಅದರಲ್ಲಿ ಏನೂ ಉಳಿಯಲ್ಲ, ಎಲ್ಲವೂ ಹೊರಟೋಗಿರ್ತವೆ, ಪೋಷಕಾಂಶ ಮತ್ತು ನಾರಿನಾಂಶ. ಹಂಗಾಗಿ ನಿಮಗೆಲ್ಲ ಕಾಯಿಲೆಗಳು, ಸಕ್ಕರೆ ಕಾಯಿಲೆಯಿಂದ ಹಿಡಿದು ಬೇರೆ ಗ್ಯಾಸ್ಟ್ರಿಕ್ ಈ ಥರದ್ದು ಅಸಿಡಿಟಿ ಈ ಥರದ್ದು ಬೇರೆ ಬೇರೆ ಸಮಸ್ಯೆಗಳೆಲ್ಲ ಅದರಿಂದ ಬರ್ತವೆ. ನೀವು ಬರೇ ಅದರಿಂದ ವೈಟ್ ಪಾಲಿಶ್ ಮಾಡಿರೋ ಅಕ್ಕಿಯಿಂದ ಬ್ರೌನ್ ರೈಸ್ಗೆ ನೀವು ಶಿಫ್ಟ್ ಆದ್ರೆ ಇವೆಲ್ಲ ಕಾಯಿಲೆಗಳೆಲ್ಲ ವಾಸಿ ಅಂಥದ್ದು ನಮ್ಮ ಗ್ರಾಹಕರು ನಮ್ಮಲ್ಲಿ ಯಾರು ತಗೊಂಡೋಗಿದಾರೋ ಅವರೆಲ್ಲ ಹೇಳ್ರ. ಇದು ಬ್ರೌನ್ ರೈಸ್ ರೀ. ಅದೇ ಹೌದು, ಮಾರಾಟ ಮಾಡಕತ್ತೀವಿ.
ಈ ಬ್ರೌನ್ ರೈಸ್ ಮಾರ್ತೀರಾ ಸರ್ ನೀವು? ಎಷ್ಟು ಮಾರ್ತ ಕೆಜಿ ಎಷ್ಟು ಸರ್?
ಕೆಜಿಗೆ 80 ರೂಪಾಯಿ.
ಓಕೆ.
ಈಗ ಆ ಥರ
ಇದನ್ನೇನ್ ಹಿಂಗೆ ಅಡಿಗೆ ಅನ್ನ ಮಾಡೋದೆ?
ಹೌದು. ಆಮೇಲೆ ಇದು ಕೆಂಪಕ್ಕಿ, ರೆಡ್ ರೈಸ್. ಇದು ವಿಶೇಷವಾಗಿ ನೀವು ಇಡ್ಲಿ, ದೋಸೆ, ಪಡ್ಡು ಎಲ್ಲ ಮಾಡಿದ್ರೆ ಬಹಳ ರುಚಿಯಾಗಿರುತ್ತೆ.
ಇದು ನೀವೇ ಬೆಳಿತೀರಾ?
ಹೌದು, ನಾವೇ ಬೆಳಿತೀವಿ.
ಹ್ಮ್.
ಇದು ಕಪ್ಪಕ್ಕಿ, ಬ್ಲ್ಯಾಕ್ ರೈಸ್ ಅಂತ.
ಫಸ್ಟ್ ಟೈಮ್ ಕೇಳ್ತಾ ಇದ್ದೀನಿ ಸರ್.
ಇದು ವಿಶೇಷವಾದ ತಳಿ, ಅಪರೂಪವಾದ ತಳಿಗಳಿವು.
ಹಾ,
ಇದರಲ್ಲಿ ಔಷಧಿ ಗುಣನೂ ಇದೆ. ಪಾಯಸ ಮಾಡಿದ್ರೆ ಅದರಷ್ಟು ರುಚಿಯಾದ ಪಾಯಸ ನೀವು ಎಂದೂ ಜೀವನದಲ್ಲಿ ತಿಂದಿರ್ಲಿಕ್ಕಿಲ್ಲ, ಅಷ್ಟು ರುಚಿಯಾಗಿರುತ್ತೆ.
ಹೌದಾ?
ಈಗ ಹಿಂದೆ ಎಲ್ಲ ಇದನ್ನ ಫಾರ್ಬಿಡನ್ ರೈಸ್ ಅಂತ ಕರಿತಿದ್ರು. ಅಂದ್ರೆ ಸಾಮಾನ್ಯ ಜನಕ್ಕೆ ಇದು ತಿನ್ನಕ್ಕೆ ಅವಕಾಶ ಇಲ್ದಂಗೆ ರಾಜಮನೆತನಗಳೆಲ್ಲ ಆ ಥರ ಇಟ್ಟು ಅವರಷ್ಟೇ ಉಪಯೋಗಿಸ್ತಾ ಇದ್ರಂತೆ.
ಹ್ಮ್
ಆ ಥರದ್ದು ಸ್ಪೆಷಲ್ ವೆರೈಟಿಗಳು. ಈ ಥರ ಅನೇಕ ಒಂದೊಂದು ಬಣ್ಣದಲ್ಲೂ ಅನೇಕ ತಳಿಗಳಿದಾವೆ, ಭತ್ತದ ತಳಿಗಳು. ಹಂಗೆ ನಾವು ಬೇರೆ ಬೇರೆ ತಳಿಗಳು ಬೆಳಿತಾ ಇರ್ತೀವಿ ಪಾರಂಪರಿಕ ಪದ್ಧತಿಯಲ್ಲಿ, ಪಾರಂಪರಿಕ ವಿಶೇಷವಾದ ತಳಿಗಳು ಇವೆಲ್ಲ ಕೂಡ.
ಹ್ಮ್
ಈ ರೀತಿ ನೀವು ನಾವು ಮಾರಾಟ ಮಾಡೋ ಅಂಥದ್ದು ನೋಡ್ರಿ, ಸ್ವಲ್ಪ ವಾಸನೆ ನೋಡ್ರಿ ಹೆಂಗಿದೆ.
ಅರ್ಶಿನ, ನ್ಯಾಚುರಲ್ ಅರ್ಶಿನ.
ಆದ್ರೆ ಇದೇ ಮಾರ್ಕೆಟಲ್ಲಿ ನಿಮ್ಗೆಲ್ಲ ಕಂಪ್ಲೀಟ್ ಆಗಿ ಕಳಬರ್ಕೆ ಸಿಗೋದು.
ಹ್ಮ್
ಹಂಗಾಗಿ ನೀವು ಅದು ಔಷಧಿ ಅಲ್ಲ, ಮತ್ತೆ ಎದುರು ವಿಷವಾಗಿ ಪರಿಣಾಮ. ಅದರಿಂದ ಇವರು ಫುಕುವೋಕ ಜಪಾನ್ ದೇಶದವರು, ಈ ಸಹಜ ಕೃಷಿ ನ್ಯಾಚುರಲ್ farming ಕಂಡುಹಿಡಿದಿರೋರು.
ಹ್ಮ್ ಹ್ಮ್ ಹ್ಮ್
ಈ ತರ ಒಂದು ಹುಲ್ಲಿನ ಕ್ರಾಂತಿ ಅಂತ ಇದು ಕನ್ನಡದಲ್ಲಿ ಪುಸ್ತಕ.
ಹ್ಮ್
ಇದು ಎಲ್ಲರೂ ಓದ್ಲೇಬೇಕಾಗಿರೋಂಥ ಪುಸ್ತಕ.
ಹ್ಮ್
ನೀವು ರೈತರಾದ್ರೂ ರೈತರು ಅಲ್ದಿದ್ರು ಕೂಡ ಓದೋ ಅಂತ ಪುಸ್ತಕ ಇದು. ಇದು ಅವರು ಫುಕುವೋಕ ಅವ್ರದ್ದು ಎರಡನೇ ಪುಸ್ತಕ. ಇದು ಕನ್ನಡಕ್ಕೆ ಅನುವಾದ ಆಗಿಲ್ಲ, ಬರೀ ಇಂಗ್ಲೀಷಲ್ಲಿ ಮಾತ್ರ ಲಭ್ಯ. The natural way of farming ಅಂತ. ಇದು ಕಂಪ್ಲೀಟ್ ಆಗಿ ಟೆಕ್ನಿಕಲ್ ಬುಕ್. ಯಾರು ನಾನು ಕೃಷಿ ಮಾಡ್ಬೇಕಂತ ಸೀರಿಯಸ್ ಆಗಿದೀವಿ ಅವ್ರು ಮಾತ್ರ ಓದಬೇಕಾಗಿರೋ ಪುಸ್ತಕ ಇದು.
ಪರ್ಮಾಕಲ್ಚರ್.
ಪರ್ಮಾಕಲ್ಚರ್ ಅಂತ ಈ ಪುಸ್ತಕ. ಇವರು ಅರ್ಧೇಂದು ಚಟರ್ಜಿ ಅಂತಂದು ಕಲ್ಕಟ್ಟಾದವರು. ಇವ್ರದ್ದು ನಾನು ಒಂದು 20 ವರ್ಷ, 15-20 ವರ್ಷ ಆಗಿರ್ಬೋದು ಅವಾಗ ನಾನು ಇವ್ರ ಕಾರ್ಯಾಗಾರ ಅಟೆಂಡ್ ಆಗಿದ್ದೆ. ಆದರೆ ಇತ್ತೀಚೆಗೆ ನಮಗೆ ಕನ್ನಡದಲ್ಲೇ ಈ ಪುಸ್ತಕ ಬಂದಿದೆ. ಇದು ನಾನು ಆಗ್ಲೇ ಹೇಳ್ದಂಗೆ ನಮ್ಮ ಕೃಷಿ ಜಮೀನನ್ನ ಡಿಸೈನ್ ಮಾಡೋದಂಗೆ ಯಾವ ರೀತಿ ಎಲ್ಲೆಲ್ಲಿ ಏನೇನು ಇರ್ಬೇಕು, ಹೆಂಗ್ ಮಾಡ್ಬೇಕು, ಇವೆಲ್ಲ ವಿಶೇಷವಾಗಿ ಎಕ್ಸ್ಪ್ಲನೇಷನ್ ಮಾಡಿದ್ದಾರೆ. ಎಲ್ಲ ಡಿಸೈನ್ಸು, ಡಯಾಗ್ರಾಮ್ಸ್ ಸಮೇತ ಉದಾಹರಣೆಗಳು ಎಲ್ಲ ಇದಾವೆ, ಎಲ್ಲರಿಗೂ ಅರ್ಥ ಆಗೋದು.
ಹ್ಮ್
ನಮ್ಮ ರೈತರಿಗೆ ಇದು ಓದಿ ನಾವು ಈ ತರ ಮಾಡೋದ್ರಿಂದ ಬಹಳ ಅನುಕೂಲತೆ ಇದೆ. ಇವತ್ತಿನ ಎಲ್ಲರೂ ತಲೆಮಾರಿನವರು ಮರ್ತೋಗ್ಬಿಟ್ಟಿದ್ದೀವಿ. ಆಗ ಹಿಂದಿನ ತಲೆಮಾರಿನವರು ಹಿರಿಯರು ಏನಿದ್ರಲ್ಲ ಅವ್ರಿಗೆ ಈ ಜ್ಞಾನ ಎಲ್ಲ ಇತ್ತು. ಈಗ ಉದಾಹರಣೆಗೆ ಪುಟೀರಮ್ಮ ಅಂತ ಈ ಅಜ್ಜಿ, ಆ ಅಜ್ಜಿಗೆ 100 ತರದ ಸೊಪ್ಪುಗಳ ಬಗ್ಗೆ ಮಾಹಿತಿ ಇದೆ.
ಹ್ಮ್ ಹ್ಮ್
ಇಲ್ಲಿ ನೋಡ್ರಿ, ಸುಖ ಸಂಸಾರಕ್ಕೆ 10 ಗುಂಟೆ ಕೃಷಿಯ ಸೂತ್ರ.
ಹ್ಮ್
ಅಂದ್ರೆ ಒಂದು ಕುಟುಂಬಕ್ಕೆ 10 ಗುಂಟೆ, 10 ಗುಂಟೆ ಅಂದ್ರೆ ಕಾಲ್ ಎಕರೆ ಇದ್ರೆ ನಾವು ಬೇರೆ ಯಾವ್ದು ಇತರ ಆದಾಯದ ಮೂಲ ಇಲ್ದಂಗೆ ಒಂದು ಕಾಲ್ ಎಕರೆಯಲ್ಲೂ ಕೂಡ ನಾವು ಸುಖವಾಗಿ ಇರ್ಲಿಕ್ಕೆ ಏನು ಸಾಧ್ಯತೆ ಇದೆ ಅನ್ನೋದು ಈ ಪುಸ್ತಕದಲ್ಲೆಲ್ಲ ಹೆಂಗ್ ಮಾಡ್ಬೇಕು ಅನ್ನೋದು ಮಾಹಿತಿ ಇದರಲ್ಲಿದೆ.
10 ಗುಂಟೆ ಸಾಕು. ಹ್ಮ್.